ನಮಸ್ತೆ ವೀಕ್ಷಕರೇ, ಸಂಖ್ಯಾಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ಜೈ ಶ್ರೀರಾಮ್. ಗುರುಭ್ಯೋ ನಮಃ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಜೈ ಶ್ರೀರಾಮ್. ಸೊ ಇವತ್ತು ಏಳನೇ ತಾರೀಕು, ನವಂಬರ್ ಏಳನೇ ತಾರೀಕು. ಓಕೆ, ನವಂಬರ್ ಏಳಾಗೆ ಶನಿವಾರ, ಶನಿವಾರ ಹನುಮನ ವಾರ, ಶನಿಮಾತ್ಮನ ವಾರ. ಅದ್ರ ಬಗ್ಗೆ ಒಂದು ವಿಶೇ ವಿಶೇಷ ಮಾಹಿತಿ ತಿಳಿಸ್ಕೊಡ್ತೀನಿ. ಇನ್ನು ಸೆವೆನ್ ಸಿಕ್ಸ್ಟೀನ್ ಟ್ವೆಂಟಿ ಫೈವ್ ಈ ದಿನಾಂಕದಲ್ಲಿ ಹುಟ್ಟಿರೋರು ಹೇಗಿರ್ತಾರೆ, ಅದರಲ್ಲಿ ವಿಶೇಷವಾಗಿ ನವಂಬರ್ ಹುಟ್ಟಿರೋರು ಏನು ಸಾಧನೆಗಳನ್ನು ಮಾಡ್ತಾರೆ. ನವಂಬರ್ ಅನ್ನೋದು ಎಕ್ಸ್ಟ್ರಾ ಒನ್ ಒನ್ ಇಯರ್ ಬ ಮಂತ್ ಬಂದಾಗ, ಸೊ ಇಯರ್ ಅಂತ ತೊಗೊಂಡಾಗ ಎಲ್ಲ ಕೌಂಟ್ ಮಾಡಿದಾಗ ಫೈನಲ್ ಏನು ಬರುತ್ತೆ, ಫ್ಯೂಚರ್ ನಂಬರ್. ಓಕೆ, ಆ ಫ್ಯೂಚರ್ ನಂಬರ್ ಏನು, ಭವಿಷ್ಯದ ಸಂಖ್ಯೆ ಏನು ವರ್ಕೌಟ್ ಮಾಡುತ್ತೆ, ಇಷ್ಟು ತಿಳಿಸ್ಕೊಡ್ತೀನಿ. ಈ ಸೆವೆನ್ ಸಿಕ್ಸ್ಟೀನ್ ಟ್ವೆಂಟಿ ಫೈವ್ ಅಂದರೆ ಕೇತು ಗ್ರಹ. ಸೆವೆನ್ ಅಂದರೆ ಸಪ್ತ, ಏಳು ಅಂತ ಹೇಳ್ತೀವಿ. ಸಪ್ತ ಸಾಗರ, ಸಪ್ತ ನಿಮಗೆ ಸ್ವರಗಳು, ಸಪ್ತಪದಿ ಅಂತ ಕೂಡ ಹೇಳ್ತೀವಿ. ಓಕೆ, ಸಪ್ತ ಋಷಿಗಳು. ಸಪ್ತ ಅನ್ನೋದು ಶ್ರೇಷ್ಠವಾದ ನಂಬರು ಒಂದು ಏಳು. ಓಕೆ, ಮದುವೆಗೂ ಕೂಡ ಏಳು, ಜಾತಕದಿಂದ ಏಳನೇ ಮನೆಯನ್ನು ನೋಡ್ತೀವಿ. ಮದುವೆ ಆಗಲಿಕ್ಕೆ ಸಾಂಸಾರಿಕ ಜೀವನ ಸಪ್ತಮವನ್ನು ಇಂಡಿಕೇಟ್ ಮಾಡುತ್ತೆ. ಸೊ ಗ್ರಹ ಯಾವುದಪ್ಪ ಏಳನೇ ನಂಬರ್ಗೆ? ಕೇತು ಗ್ರಹ. ಓಕೆ, ರಾಹುಕೇತು ಅಂತ ಕೇಳೇ ಕೇಳಿರ್ತೀರ, ಪ್ರತಿ ಸಲ ಹೇಳ್ತಾ ಇರ್ತೀನಿ. ರಾಹುಕೇತು ಹುಟ್ಟಿದ್ರು ಅಂತಲೂ ಕೂಡ ಒಂದು ಸ್ಟೋರಿನೂ ಕೂಡ ಹೇಳಿದ್ದೀನಿ. ಈ ರಾಹು ಹಾವಿನ ತಲೆ, ಕೇತು ಹಾವಿನ ಬಾಲ, ಸೊ ದೂರ ಆಗಲ್ಲ. ಹಾಗೆ ರಾಹು ಕೇತು ಚೆನ್ನಾಗೇ ಇರುತ್ತೆ. ಈ ಕಾಂಬಿನೇಷನ್ಸ್ ಯಾವ ಥರ ವರ್ಕೌಟ್ ಆಗುತ್ತೆ ಅಂದರೆ, ನಾನು ಸುಮಾರು ನನ್ನ ರಿಸರ್ಚಲ್ಲಿ ಫೋರ್ ಅಂದರೆ ರಾಹು, ಸೆವೆನ್ ಅಂದರೆ ಕೇತು. ಓಕೆ, ಈ ದಿನಾಂಕದಲ್ಲಿ ದೋಷಗಳಿದ್ದು ಮದುವೆ ಆಗಿರೋರು, ಎಕ್ಸಾಂಪಲ್ ಕುಜದೋಷ ಇರುತ್ತೆ, ಇನ್ನೊಂದೇನೋ ಬೇರೆ ದೋಷ ಇರುತ್ತೆ, ಸೊ ದೂರ ದೂರ ಆಗಲ್ಲ. ಸೆವೆನ್ ಫೋರ್ ಕಾಂಬಿನೇಷನ್ನು ತುಂಬ ಅನ್ಯೂನ್ಯವಾಗಿರ್ತಾರೆ ನೋಡ್ಕೊಳ್ಳಿ. ಗಣಕೂಟ ಬಂದಿಲ್ಲಪ್ಪ, ಒಂದು ಪರ್ಸೆಂಟು ಬಂದಿಲ್ಲ, ಫುಲ್ ಆಪೋಸಿಟ್ ಇದೆ ಅಂದರು ಹಂಡ್ರೆಡ್ ಪರ್ಸೆಂಟ್ ಮದುವೆ ಮಾಡ್ಬೋದು. ಸೆವೆನ್ ಆ್ಯಂಡ್ ಫೋರ್ ಕಾಂಬಿನೇಷನ್ ದಿನಾಂಕದಲ್ಲಿ the best ಅಂತ ಹೇಳ್ತೀನಿ. ನಾಲ್ಕನೇ ತಾರೀಕು ಏಳು ಹದಿನಾರು ಇಪ್ಪತ್ತೈದರಲ್ಲಿ ಯಾರು ಹುಟ್ಟಿರ್ತೀರ, ನಿಮ್ಮ life partner four thirteen twenty two thirty first ಇದ್ದರೆ the best ಅಂತ ಹೇಳ್ತೀನಿ. ಇವ್ರು ದೂರ ಆಗಲ್ಲ, ಅನ್ಯೂನ್ಯವಾಗಿರ್ತಾರೆ. ಜಗಳ ಆದರೂ ಕೂಡ ಅಷ್ಟೇ, ಡಿವೋರ್ಸಲ್ಲಿ ಆಗಲ್ಲ ಇದು ಈ ಮ್ಯಾಚಿಂಗಲ್ಲಿ ಅಂತ ಹೇಳ್ತೀನಿ. ಸೊ ಇಲ್ಲ ಸುಮಾರು ಹೋಮ್ವರ್ಕ್ ಕೂಡ ಮಾಡಿದ್ದೀವಿ. ಈ ದಿನಾಂಕದಲ್ಲಿ ಹುಟ್ಟಿರೋರು ಏನು, ಅವರ ಒಂದು ವಿಶೇಷತೆಗಳೇನು, ಯಾವ ಥರ ಇರ್ತಾರೆ, ಅವ್ರ ಗುಣಗಳೇನು, ಅವ್ರ ಸ್ವಭಾವಗಳೇನು, ಓಕೆ, ಅವರ ಒಳ ಮನಸ್ಸಲ್ಲಿ ಏನೇನು ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಇವತ್ತು. ಒಂದು ಕರೆ ತಗೊಳ್ಳೋಣ. ನಮಸ್ತೆ,
ನಮಸ್ತೆ.
ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಚಿಕ್ಕನ್ಯದಿಂದ ಸರ್.
ಎಲ್ಲಿಂದ
ಚಿಕ್ಕನ್ಯ.
ಹೇಳಿ, ಯಾರ ಬಗ್ಗೆ ಕೇಳಬೇಕು ಎಡ ಬರ್ತೀವಿ
ನಮ್ಮ ಬಗ್ಗೆನ ಸರ್.
ಹೇಳಿ.
ಏನು ಹಂಗೆ ನಮ್ಮ ಬಗ್ಗೆ ಅಂತ ಒಂದು ಸ್ವಲ್ಪ ಕೇಳಬೇಕಾಗಿತ್ತು ಸರ್.
ಡೇಟ್ ಆಫ್ ಬರ್ತ್ ಹೇಳಿ.
ಐದು ಎರಡು ಎಪ್ಪತ್ತೊಂದು ಸರ್.
ಐದು ಎರಡ
ಹ್ಞೂ.
ಎಪ್ಪತ್ತೊಂದು. ಯಾವ ಟೈಮ್ ಗೊತ್ತಾ?
ಟೈಮ್ ಗೊತ್ತಿಲ್ಲ ಸರ್.
ಸೊ ಯಾವ ವಾರ ಬರುತ್ತೆ ಅಂದಾಜು?
ಶುಕ್ರವಾರ ಸರ್.
ಓಕೆ, ಶುಕ್ರವಾರ ಬಂತು. ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಬರುತ್ತೆ. ನಿಮ್ಮ ಹೆಸರು?
ಶಾಂತರಾಜು ಅಂತ.
ಶಾಂತರಾಜು.
ಹ್ಞೂ.
ಸೊ ಶಾಂತರಾಜು ಅವರ ಜಾತಕ ನೋಡೋಣ. ಸೊ ನಿಮ್ಮ ಜಾತಕದಲ್ಲಿ ನಿಮಗೆ ಇತ್ತೀಚೆಗೆ ಎರಡು ಸಾವಿರದ ಹನ್ನೆರಡರಿಂದ ತುಂಬ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ
ಆರೇಳು ವರ್ಷದಿಂದ ಸಮಸ್ಯೆಗಳು, ಈ ಮನೆ ಆಸ್ತಿ ವಿಚಾರ ಇರ್ಬೋದು, ಏನಿರ್ಬೋದು, ಭೂಮಿ ವಿಚಾರ ಇರ್ಬೋದು, ಯಾವುದ್ರಲ್ಲಾದರೂ ಸಮಸ್ಯೆಗಳು ಸ್ಟಾರ್ಟ್ ಆಗಿದೆ ಅಂತ ತೋರಿಸುತ್ತೆ.
ಹಾಂ ಹಾಂ
ಹೌದಾ?
ಹೌದು ಸರ್.
ಹ್ಞೂ ಬರೀ ಕೋರ್ಟು ಕಚೇರಿ ಅದು ಇದು ಜಗಳ ಮನಸ್ತಾಪಗಳೇ.
ಹಾಂ ಹೌದು ಸರ್.
ಹ್ಞೂ ಸೊ ಇನ್ನೂ ಟೈಮ್ ಇದೆ, ಸ್ವಲ್ಪ ಹುಷಾರಾಗಿರಿ. ಎರಡು ಸಾವಿರದ ಇಪ್ಪತ್ತ ಎರಡು ಕಳೆದ ನಂತರ ಚೆನ್ನಾಗಿದೆ.
ಹಾಂ ಹಾಂ.
ಓಕೆ, ಸೊ ಹೇಳಿದ್ವಿ ಹಿಂಗಿದೆ ಹಿಂಗಿದೆ ನೋಡ್ಕೊಳ್ಳಿ. ಸೊ ದಶಾಭುಕ್ತಿಗಳು ಬಂದಾಗ ಅದು ಎಫೆಕ್ಟ್ನ ಕೊಡುತ್ತೆ. ಈ ದಿನಾಂಕದವ್ರು ಆಲ್ಮೋಸ್ಟ್ ತುಂಬ ಬ್ರಿಲಿಯಂಟ್ ಇರ್ತಾರೆ. ಓಕೆ, ನೋಡೋಕ್ಕಂಗೆ ಕಾಣಲ್ಲ. ಅವ್ರ ಮುಖ ಲಕ್ಷಣದಲ್ಲಿ ನೀವು ಇವ್ರನ್ನ ಬ್ರಿಲಿಯಂಟ್ ಅಂತ ಹೇಳೋಕ್ಕಾಗಲ್ಲ. ಸೊ ಇವರೆಲ್ಲ ಏನಪ್ಪ ಅಂದರೆ ಮರದ ಬೇರಿದ್ದಂಗೆ. ಮರದ ಬೇರೆ ಏನಕ್ಕೆ ಹೋಲಿಸ್ತೀವಿ ಇವ್ರನ್ನ ಅಂದರೆ, ಮರದ ಬೇರೆ ಅಂದರೆ ಹೀರೋವಂಥದ್ದು, ನಮ್ಮ ಮರದ ಬೇರಿಂದನೇ ಮರ ಮೇಲೆ ನಿಂತ್ಕೊಂಡಿರೋದು. ಹ್ಞೂ ಸೊ ಬೇರೆ ಅಂದರೆ ಹೀರ್ಕೊಂಡು ಮರದ ಗಂಟನ ಕಳಿಸೋದು, ಮೇಲೆ ಗಂಟ ಕಳಿಸೋದು ಬೇರೆ. ಅಂದರೆ ಅಷ್ಟು ಜ್ಞಾನಶಕ್ತಿ ಅವ್ರಿಗೆ ಇರುತ್ತೆ, ಅಷ್ಟು ಪವರ್ ಇರ್ತಾರೆ ಮೆಂಟಲಿ. ಸೊ ಈ ದಿನಾಂಕದವರು ಸ್ವಲ್ಪ ಎಕ್ಸ್ಪ್ರೆಸಿವ್ ಇರೋಲ್ಲ, ಏನೇ ಒಂದು ಅಷ್ಟು ಸುಲಭವಾಗಿ. ಅಂದರೆ ಯಾವ ಥರ ಅಂತ ಹೇಳಿದ್ರೆ ಕಾನ್ಫಿಡೆನ್ಷಿಯಲ್, ಏನಾರು ಆಯಿತಾ ಯಾರಿಗೂ ಹೇಳೋದು ಬಿಡಪ್ಪ, ನನ್ನಲ್ಲೇ ಇಟ್ಕೊಳ್ಳೋಣ, ವಿಚ ವಿಚಾರಗಳನ್ನು ಅವರಲ್ಲೇ ಅವ್ರು ಇಟ್ಕೊಂಡಿರ್ತಾರೆ. ಎಷ್ಟು ಸುಲಭವಾಗಿ ಅವ್ರು ಏನೇ ಹೇಳಿದ್ರು ಅದು ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಬಿಟ್ಕೊಟ್ಟಿರಲ್ಲ. ಓಕೆ, ಕಾನ್ಫಿಡೆನ್ಷಿಯಲ್ ಆಗಿರ್ತಾರೆ, ಯಾರನ್ನೂ ಅಷ್ಟು ಸುಲಭವಾಗಿ ನಂಬಲ್ಲ ಈ ದಿನಾಂಕದವರು. ಓಕೆ, ಆ ಥರ ಫೈನಾನ್ಷಿಯಲಿ ಆಗಿರ್ಬೋದು, ಯಾವುದ್ರಲ್ಲಿ ಆಗಿರ್ಬೋದು. ಒಂದು ಜಾತಕ ನೋಡೋಣ. ನಮಸ್ತೆ.
ಹಲೋ
ನಮಸ್ತೆ, ಮನೆಯಿಂದ ಕರೆ ಮಾಡಿದ್ರಾ?
ಸರ್, ಮೈಸೂರಿಂದ ಕರೆ, ಬೋಗಾದಿಯಿಂದ ಕರೆ ಮಾಡ್ತಾ ಇರೋದು.
ಹೇಳಿಮ್ಮ, ಯಾರ ಬಗ್ಗೆ ಕೇಳಬೇಕು? ಡೇಟ್ ಆಫ್ ಬರ್ತ್ ಅಮ್ಮ ಹೇಳಿ.
ನನ್ನ ಬಗ್ಗೆನೇ ಕೇಳಬೇಕಿತ್ತು ಸರ್. ಹಾಂ, ನನ್ನ ಹೆಸರು ಪ್ರೇಮ ಅಂತ. ನನ್ನ ಡೇಟ್ ಆಫ್ ಬರ್ತು ಹನ್ನೆರಡು ಒಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರು ಸರ್.
ಹಾಂ, ಡೇಟ್ ಆಫ್ ಬರ್ತ್ ಜನವರಿ ಹನ್ನೆರಡು
ಸೌ ಹನ್ನೆರಡು ಒಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರು.
ಹ್ಞೂ ಎಂಬತ್ತ್ಮೂರು. ಟೈಮ್ ಅಮ್ಮ
ಟೈಮ್ ಬೆಳಗಿನ ಜಾವ ಅಂತ ಹೇಳ್ತಿದ್ರು ಸರ್, ಐದೂವರೆ ಥರ ಇರ್ಬೋದು ಅಂತ.
ಯಾವ ವಾರ ಗೊತ್ತಾ?
ಬುಧವಾರ ಬರುತ್ತೆ ಅಂತ ಸರ್.
ಸೊ ಬುಧವಾರ ಬಂತು. ಮೂಲಾ ನಕ್ಷತ್ರ, ಧನುಸು ರಾಶಿ ಬರುತ್ತೆ.
ಹಾಂ ಸರ್. ಸರ್, ಮುಂದೆ ಫ್ಯೂಚರ್ ಹೇಗಿರುತ್ತೆ ಅಂತ ಸರ್.
ಧನುಸು ರಾಶಿ, ಧನುಸು ಲಗ್ನ. ಟೀಚರ್ ಆಗಬೇಕಿತ್ತು ನೀವು,
ಹಾಂ ಹಾಂ ಓಕೆ ಸರ್.
ಇಷ್ಟ ಆಯ್ತಾ?
ಹಾಂ ಸರ್, ನಾನು ಟೀಚರ್ ಟ್ರೈನಿಂಗ್ ಕೂಡ ಆಗಿದೆ ಸರ್.
ಆಗಿದ್ರಾ?
ಆಗಿದ್ದೀನಿ, ಆದರೆ ಬ್ಯೂಟಿಷಿಯನ್ ಆಗಿ ಈಗ ವರ್ಕ್ ಮಾಡ್ತಾ ಇದ್ದೀನಿ.
ಯಾಕೆಂದ್ರೆ ಅದೇ ನಿಮ್ಮ ಜಾತಕ ನೋಡಿದ ತಕ್ಷಣ ಟೀಚರ್ ಜಾತಕ ಅಂತ ತೋರಿಸುತ್ತೆ.
ಓಕೆ.
ಓಕೆ, ಇವರ ಗುಡ್ ಟೀಚರು. ಓಕೆ, ಆದರೆ ಮ್ಯಾರೇಜ್ ವಿಚಾರ ಸ್ವಲ್ಪ ಚೆನ್ನಾಗಿಲ್ಲ ಅಂತಲೂ ತೋರಿಸುತ್ತೆ.
ಹಾಂ ಸರ್, ನಂದು ಡಿವೋರ್ಸ್ ಆಗಿದೆ.
ನಿಮ್ಮ
ಹೌದು ಸರ್, ನೀವು ಹೇಳಿದ್ದು ಕರೆಕ್ಟು, ನಂದು ಡೈವರ್ಸ್ ಆಗಿದೆ.
ಮುಂಚೆನೂ ಜಾತಕ ತೋರಿಸ್ಕೊಳ್ಳಿಲ್ವಾ?
ಮುಂಚೆ ಅಂದರೆ ಏನೂ ಇಲ್ಲ ಸರ್, ನಾವು ಮೂರು ನಾಲ್ಕು ಜನ ಹೆಣ್ಮಕ್ಳು, ಹಾಗಾಗಿ ಸುಮ್ಮನೆ ಹಾಗೆ ಅಷ್ಟು ನಂಬಿಕೆ.
ಯಾರು ಯಾರು ತೋರಿಸಿಲ್ಲ, ತೋರಿಸಿರೋ ಕರೆಕ್ಟಾಗಿ ಹೇಳಿಲ್ಲ.
ಹಾಂ ಸರ್, ಹೌದು ಸರ್.
ಇನ್ನೊಂದು ಮದುವೆ ತೋರಿಸುತ್ತೆ ಅಮ್ಮ, ಮಾಡ್ಕೋಬೋದು, ಮಾಡ್ಕೊಳ್ಳಿ.
ಹೌದು.
ಅವ್ರ ದಿನಾಂಕನೂ ಕೂಡ ಮುಖ್ಯ ಆಗುತ್ತೆ.
ಹಾಂ.
ಓಕೆ, ಸೊ ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಆದಮೇಲೆ ಒಂದೊಳ್ಳೆ ತುಂಬ ಚೆನ್ನಾಗಿ ನೀವು ಓನಾಗಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ,
ಹ್ಞೂ ಹ್ಞೂ ಓಕೆ ಸರ್. ಹ್ಞೂ. ಹಾಂ ಸರ್, ಓನಾಗೆ ಮಾಡ್ತಾ ಇದ್ದೀನಿ ಸರ್, ಇವಾಗ ಬಿಸ್ನೆಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಇಪ್ಪ ಈಗ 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 ಒಂದು ಸ್ವಲ್ಪ ಚೆನ್ನಾಗಿಲ್ಲಮ್ಮ, ಸೆಪ್ಟೆಂಬರಿಂದ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಮೆಂಟಲಿ ಅಪ್ಸೆಟ್ ಆಗಿದ್ದೀರಾ ಒಂದು ಎರಡು ಮೂರು ತಿಂಗಳಿಂದ.
ನನಗೊಬ್ಬ ಓಕೆ.
ಎರಡು ಸಾವಿರದ ಇಪ್ಪತ್ತೊಂದು ಮೇ ಕಳೆದ ನಂತರ ಚೆನ್ನಾಗಿದೆ.
ಓಕೆ.
ಓಕೆ, ಅದು ಸ್ವಲ್ಪ ಮೆಡಿಟೇಷನ್ ಮಾಡಬೇಕು ನೀವು. ಆದರೆ ನೇರ ಭೇಟಿ ಮಾಡಿ ಕೆಲವೊಂದು ರೆಮಿಡಿಗಳನ್ನ ಕೊಡ್ತೀನಿ, ಮೆಂಟಲಿ ಸ್ಟ್ರಾಂಗ್ ಆಗಬೇಕು ನೀವಿನ್ನ.
ಹಾಂ.
ಓಕೆ ಆಯಿತು. ಸೊ ನೋಡಿ, ಕೆಲವರು ಒಪ್ಕೊತಾರೆ, ಇದು ಇದೇ ಹಿಂಗಿದೆ ಹೌದು. ಮೊನ್ನೆ ಯಾರೋ ಕಾಲ್ ಮಾಡಿದಾಗ ಲೈವಲ್ಲಿ ಇಲ್ಲ ಅಂತ ಹೇಳಿದರು, ಏನೋ ಒಂದು ವಿಚಾರ. ಹ್ಞೂ ಇಲ್ಲ ಸರ್, ಆ ಥರ ಏನಾಗಿಲ್ಲ, ಎಜುಕೇಷನ್ ವಿಚಾರ, ಫೇಲ್ ಆಗಿಲ್ಲ ಸರ್. ಆಮೇಲೆ ಬಂದು ಹುಡ್ಕೊಂಡು, ಹ್ಞೂ ಸರ್ ಫೇಲ್ ಆಗಿದೆ, ಹೇಳಿಲ್ಲ ಅಷ್ಟೇ. ಹೇಳಿಲ್ಲ ಅದೇನಾಗುತ್ತೆ ನೋಡಿ, ಸುಮಾರು ಸಾವಿರಾರು ಜನ ನೋಡ್ತಿರ್ತಾರೆ. ಓಕೆ, ಲಕ್ಷಾಂತರ ಜನ ನೋಡ್ತಿರ್ತಾರೆ, ಅವ್ರಿಗೆ ಇವ್ನು ಹೇಳಿ ಸುಳ್ಳು ಅನ್ನಿಸ್ಬಹುದು. ಓಕೆ, ನಮಗೇನಿದ್ದರೆ ಇರೋದನ್ನು ಹೇಳ್ತೀವಿ. ಸೊ ಕುಣಿತಾ ಇರುತ್ತೆ, ಯಾಕೆಂದರೆ ಜಾತಕದಲ್ಲಿ ಇವೆಲ್ಲ ಇರುತ್ತೆ, ನೋಡ್ಕೊಳ್ಳಿ. ಮದುವೆಗೆ ಮುಂಚೆ ಕೆಲವೊಂದು ಜಾತಕ ತೋರಿಸಿ ಅಂತ ಹೇಳೋದು. ಓಕೆ, ನಿಮ್ಮ ಪ್ರೊಫೆಷನಲ್ ಇರ್ಬೋದು. ಮೊನ್ನೆ ಯಾರು ಹೇಳ್ತಿದ್ರು, ಇಲ್ಲ ಸರ್ ನಾನು ಸಾಫ್ಟ್ವೇರ್ ಇಂಜಿನಿಯರು, ನಾನೆಲ್ಲ ಟೀಚಿಂಗ್ ಇದೆಯಲ್ರಿ ಹೋಗ್ರಿ, ನನಗೆ ಇಂಟ್ರೆಸ್ಟ್ ನನಗೆ ಇಂಟ್ರೆಸ್ಟ್ ಇಲ್ಲ. ನಿಮಗೆ ಇಂಟ್ರೆಸ್ಟ್ ಅಲ್ಲ, ನಿಮ್ಮ ರೂಟಲ್ಲಿ ತೋರಿಸ್ತಿದೆ. ಒಂದು ಟೂ ಇಯರ್ ಆದಮೇಲೆ ಸರ್ ನಂಗೆ ಇಂಟ್ರೆಸ್ಟ್ ಬಂದಿದೆ, ಟೂ ಇಯರ್ ಬ್ಯಾಕ್ ಹೇಳಿದ್ದೆ ಇದೇ ಟಿ ವಿಲಿ, ಈಗ ಬಂದಿದ್ದರು. ಈಗ ಹ್ಞೂ ಸರ್ ನಾನು ನಾನೇ ಒಂದು ಸ್ಕೂಲ್ ಓಪನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಕಿಂಡರ್ ಗಾರ್ಡನ್ ಥರ ಮೇಡಮ್ ಆಗುತ್ತೆ. ಸೊ ಹಂಗೆ ಅವೆಲ್ಲ ಆಗುತ್ತೆ, ಒಂದು ಟೈಮ್ ಬರಬೇಕು ಅದಕ್ಕೆ, ನೋಡ್ಕೊಳ್ಳಿ. ಒಂದು ಕರೆ ತೊಗೋಣ. ನಮಸ್ತೆ.
ನಮಸ್ತೆ.
ಫಸ್ಟು ಟಿ ವಿ ವಾಲ್ಯೂಮ್ ಕಡಿಮೆ ಮಾಡಿಮ್ಮ.
ಹ್ಞೂ, ಕಡಿಮೆ ಆಯ್ತು.
ಹೇಳಿ, ಯಾರ ಬಗ್ಗೆ ಕೇಳಬೇಕು? ಗಿಡ ಬರ್ತೇಳಿ,
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಸರ್.
ಗಿಡ ಬರ್ತೇಳಿ.
ಹದಿಮೂರು ಹತ್ತು ಎರಡು ಸಾವಿರದ ಆರು ಸರ್.
ಟಿ ವಿ ವಾಲ್ಯೂಮ್ ಕಡಿಮೆ ಮಾಡಿಲ್ಲ,
ಕಮ್ಮಿ ಮಾಡಿ.
ಇಲ್ಲ ಕರೆ ಕಟ್ಟಾಗುತ್ತೆ ಅಷ್ಟೇ, ನೀವು ಮಾತಾಡೋಕ್ಕಾಗಲ್ಲ.
ಹಾಂ, ಹೇಳಿ ಸರ್.
ಹದಿಮೂರು
ಹತ್ತು ಎರಡು ಸಾವಿರದ ಆರು.
ಟೈಮ್ ಹೇಳಿ,
ಟೈಮು ಎಷ್ಟಪ್ಪ?
ಬೇಗ ಬೇಗ ಹೇಳಬೇಕು.
ಬೆಳಗ್ಗೆ ಹನ್ನೆರಡು ಮೂರು ಮೂರು ನ ಮೂವತ್ತು ಸರ್, ಮೂರು ನಲ್ವತ್ತು ಸಂಜೆ.
ಸಂಜೆನಾ?
ಹ್ಞೂ
ಯಾವ ವಾರ?
ಹ್ಞೂ ಸೋಮವಾರ ಸರ್.
ಇಲ್ವನಮ್ಮ, ಹದಿಮೂರು ಹತ್ತು ಎರಡು ಸಾವಿರದ ಆರು
ಹಾಂ,
ಶುಕ್ರವಾರ ಬರ್ತಿದೆ ಅಮ್ಮ, ಡೇಟ್ ಆಫ್ ಬರ್ತ್ ತಪ್ಪಿದೆ. ತಿಳ್ಕೊಂಡು ಕರೆ ತಿಳ್ಕೊಂಡು ಕರೆ ಮಾಡಿ.
ಶುಕ್ರವಾರ ಬರ್ತೀವಿ.
ಅದಕ್ಕೆ ದಯವಿಟ್ಟು ಕೈಯಲ್ಲಿ ಬರೆದಿಟ್ಕೊಂಬಿಡಿ ಡೇಟ್ ಆಫ್ ಬರ್ತ್ನ. ಸರ್ ಕೆಲವ್ರು ಕರೆ ಕರೆಕ್ಟ್ ಆಗ್ತಿದ್ದಂಗೆ ಸ್ವಲ್ಪ ಗಾಬರಿ ಆಗಿಬಿಡ್ತಾರೆ, ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ದಯವಿಟ್ಟು ಬರೆದಿಟ್ಕೊಂಬಿಡಿ, ಮುಂಚೆನೇ ಬರೆದಿಟ್ಕೊಂಡ್ರೆ ನೀಟಾಗಿ ಹೇಳ್ಬೋದು. ಅದಕ್ಕೆ ವಾರ ಏನಕ್ಕೆ ಕೇಳ್ತೀನಿ ಅಂದರೆ ಇಲ್ಲಿ ತೋರಿಸುತ್ತೆ, ನನಗೆ ಮ್ಯಾಚ್ ಆಗಬೇಕಲ್ಲ. ಆಮೇಲೆ ನಾನು ಹೇಳಿದ್ದನ್ನು ಇಲ್ಲ ಸರ್ ಆ ಥರ ಇಲ್ಲ ಅಂದರೆ ನಮಗೆ ಹರ್ಟ್ ಆಗುತ್ತೆ. ಯಾಕೆಂದರೆ ನಾವು ಯಾವುದೇ ಕಾರಣಕ್ಕೂ ಒರಿಜಿನಲ್ ಡೇಟ್ ಆಫ್ ಬರ್ತ್ ಕೊಟ್ಟರೆ ರಾಂಗ್ ಪ್ರಿಡಿಕ್ಷನ್ಸ್ ಬರೋದೇ ಇಲ್ಲ. ಡೇಟ್ ಆಫ್ ಹಿಂಗೆ ಇರುತ್ತೆ, ನೈಂಟಿ ಪರ್ಸೆಂಟ್ ಪಾಸ್ ಆಗುತ್ತೆ. ನೀವು ಕೊಟ್ಟಿದ್ದ ಡೇಟ್ ಆಫ್ ಬರ್ತ್ ತಪ್ಪಿದರೆ ನಿಮ್ಮ ಬ್ಯಾಡ್ ಲಕ್ಕು. ಓಕೆ, ಸೊ ಹೇಳ್ತಾರೆ ಈ ದಿನಾಂಕದವ್ರು ಹೇಗಿರ್ತಾರೆ, ಸ್ವಲ್ಪ ನೀವು ಕಾನ್ಫಿಡೆನ್ಷಿಯಲ್ ಅಂತ ಹೇಳಿದೆ. ಈ ಪ್ರಾಣಿಗಳು ಕಂಡ್ರೆ ತುಂಬ ಇಷ್ಟ ಇರುತ್ತೆ, ನೇಚರ್ ಅಂದರೆ ಇಷ್ಟ ಇರುತ್ತೆ, nature love. Okay, so nature ಅಂದರೆ ಏನು, ಒಂದು ಗಿಡ ಮರಗಳಿರ್ಬೋದು, ಒಂಥರ ಏನು ಗ್ರೀನರಿ ಅಂದರೆ ಲೈಕ್ ಒಂದು ಫಾರೆಸ್ಟಲ್ಲಿ ಇರುತ್ತೆ, ಒಂಥರ ಒಬ್ಬರೇ ಇರೋಕ್ಕೆ ಸಿಂಪಲಾಗಿ ಇವ್ರು ಯಾವ ಥರ ಇರ್ತಾರೆ ಅಂದರೆ ಅಲೋನು, ಲೋನ್ಲಿನೆಸ್ ಕಾಡ್ತಿರುತ್ತೆ. ಬಟ್ ಇವರು ಅಲೋನಾಗಿ ಇರೋಕ್ಕೆ ಇಷ್ಟಪಡ್ತಾರೆ. ಜನ ಜಂಗುಳಿ ಇವ್ರಿಗೆ ಇಷ್ಟ ಆಗಲ್ಲ ಈ ದಿನಾಂಕದವ್ರಿಗೆ. ಹತ್ರ ಒಂದು ಇಬ್ಬರು ಮೂರು ಜನಕ್ಕೆ ಇಷ್ಟ ಆಗ್ಬೋದು. ಓಕೆ, ಆ ಒಂದು ಎನ್ವೈರ್ಮೆಂಟಲ್ಲಿ ಬೆಳೆದಿರ್ತಾರೆ. ಬಟ್ ಮ್ಯಾಕ್ಸಿಮಮ್ ತೊಗೊಂಡ್ರೆ, ರೇಷಿಯೋ ತೊಗೊಂಡ್ರೆ, ಹತ್ರ ಒಂದು ಏಳು ಜನಕ್ಕೆ ತೊಗೊಂಡ್ರೆ ಸೆವೆಂಟಿ ಪರ್ಸೆಂಟು ನಾನು ಹೇಳಿದ ಗುಣಗಳು ಇವ್ರಿಗಿರುತ್ತೆ. ಓಕೆ, ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡಿ. ಸೊ ಚಿಕ್ಕ ಮಕ್ಕಳು ಈ ಥರ ಇದ್ದರೆ ಕೆಲವರು ಅಪ್ಪ ಅಮ್ಮ ಅಯ್ಯೋ ಏನೋ ನನ್ನ ಮಗ ಹಿಂಗಾಗ್ಬಿಟ್ಟಿದ್ದಾನೆ, ಸೊ ಮಂಕಾಗ್ಬಿಡಿ ಈ ಥರ ಯೋಚನೆ ಮಾಡ್ತಾರೆ. ತಿಳಿಸ್ಕೊಡ್ತೀನಿ ಅದನ್ನು. ಒಂದು ಕರೆ ತೊಗೊಳ್ಳೋಣ. ನಮಸ್ತೆ. ನಮಸ್ತೆ ಅಮ್ಮ.
ನಮಸ್ತೆ ಸರ್.
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಸರ್ ಮೈಸೂರಿಂದ.
ಹೇಳಿ, ಯಾರ ಬಗ್ಗೆ ಕೇಳಬೇಕು ಎರಡು ಬರ್ತೀಳಿ
ನಮ್ಮ ಬಗ್ಗೆ ರವಿ ಅಂತ.
ಹೇಳಿ.
ಸರ್ ಎಂಟನೇ ತಾರೀಕು ಎಂಟನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೈದು.
ಓಕೆ,
ಹಾಂ,
ಟೈಮ್
ಒಂದು ಒಂದು ಎರಡು ವರ್ಷದಿಂದ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಸರ್.
ಟೈಮ್ ಟೈಮು
ಸರ್ ಟೈಮ್ ಗೊತ್ತಿಲ್ಲ ಸರ್.
ಹುಟ್ಟಿದ ವಾರ ಗೊತ್ತಾ?
ಅದು ಗೊತ್ತಿಲ್ಲ ಸರ್.
ಮತ್ತು ಹೆಂಗೆ ಒರಿಜಿನಲ್ ಅಂತ ಹೆಂಗೆ ಅಂದ್ಕೊಳ್ಳೋದು ಇದನ್ನ?
ಒಟ್ನಾಗ ಡೇಟ್ ಆಫ್ ಬರ್ತು ಒರಿಜಿನಲು ಸರ್, ವಾರ ಗೊತ್ತಿಲ್ಲ.
ಓಕೆ, ನಿಮ್ಮ ಹೆಸರು?
ರವಿ ಅಂತ ಸರ್.
ರವಿ ಅಂತ ತುಲಾರಾಶಿ ನೋಡ್ತಿರ್ತೀರ. ಸೊ ಓಕೆ, ಪ್ರಶ್ನೆ ಕೇಳಿ.
ಸರ್ ಅದೇ ತುಂಬ ಪ್ರಾಬ್ಲಮ್ಮು, ಏನೇ ಮಾಡಿದ್ರು ಕೈ ಕೊಡ್ತಲ್ಲ.
ಸೊ ನಿಮಗೆ ಎರಡು ಸಾವಿರದ ಹದಿನೇಳರಿಂದ ಪ್ರಾಬ್ಲಮ್ ಆಗಿದೆ, ಮೂರು ವರ್ಷದಿಂದ.
ಹಾಂ ಸರ್.
ಹ್ಞೂ ಮೂರು ವರ್ಷದಿಂದ ಸ್ವಲ್ಪ ಏನೋ ಡಿಪ್ರೆಷನ್ಗೆ ಹೊಟ್ಟೋಗಿದ್ರಾ?
ಹ್ಞೂ ಸರ್, ಅದೇ ನಿಜ.
ಹ್ಞೂ ಮೆಂಟಲಿ ಡಿಪ್ರೆಷನ್ಗೆ ಹೋಗಿರ್ತೀರಾ ಮೂರು ವರ್ಷದ ಹಿಂದೆ. ಅದಾದಮೇಲೆ ಎರಡು ಸಾವಿರದ ಹದಿನೇಳು ಹತ್ತೊಂಬ ಹದಿನೆಂಟು ಹತ್ತೊಂಬತ್ತು ಸ್ವಲ್ಪ ಹಣಕಾಸು ಕಳ್ಕೊಂಡಿದ್ದೀರಾ.
ಹ್ಞೂ ಸರ್. ಹ್ಞೂ ಕಳ್ಕೊಂಡೈತೆ ಸರ್, ಎಲ್ಪರ್ ದುಡ್ಡು ಎತ್ಕೊಂಡು ಹೋಗೋನೆ.
ಹ್ಞೂ
ಹಾಂ
ಸೊ ಈ ಥರ ಇದೆ ನಿಮಗೆ. ನೀವು ಯಾವ ಥರ ಸ್ವಲ್ಪ ತುಂಬ ಸೋಂಬೇರಿ ನೀವು.
ಸರ್, ಸೋಂಬೇರಿ ಅಂತ ಏನಿಲ್ಲ, ದುಡಿಮೆ ಐತೆ, ಕೈಯಲ್ಲಿ ಕೆಲಸ ಐತೆ ಸರ್.
ದುಡಿಮೆ ಅಂದರೆ ನಾನು ಹೇಳ್ತಾ ಇರೋದು ಅಂದ್ಕೊಳ್ಳೋ ಕೆಲಸ ಅಲ್ಲಿ ಬೇಗ ಮಾಡಲ್ಲ, ನಿಧಾನ.
ಹಾಂ, ಇವಾಗ ಹಂಗೆ ಆಗ್ತಾ ಇರೋದು ಸರ್. ಇವಾಗ ಅದು ಒಂದು ತ್ರೀ ಡೇ.
ಹ್ಞೂ ಅದೇ ಆಗಿರೋದು.
ಹಾಂ
ಸೊ ಏನು ಮಾಡಿ, ಬಲಗೈ ಮಧ್ಯದ ಬೆರಳಿಗೆ ಓಕೆ ಗೋಮೇಧ ಅಂತ ಬರುತ್ತೆ, ಅದನ್ನು ಹಾಕ್ಕೊಳ್ಳಿ.
ಹಾಂ
ಹಾಗೆ ಒಂದು ಗೋಮೇಧಕ ಅಂತ, ಹಾಗೆ ಒಂದು ಎಮರಾಲ್ಡ್ ಅಂತ ಬರುತ್ತೆ, ಅದನ್ನು ಹಾಕ್ಕೊಳ್ಳಿ, ಎರಡು ಹಾಕಿ.
ಏನು ಸರ್?
ಓಕೆ, ಮಾಡಿ ಇಷ್ಟು.
ಹಾಂ.
ಓಕೆ, ಪ್ರಾಬ್ಲಮ್ಗಳೇ ನೋಡಿ, ಕೆಲವರು ಜಾತಕ ಚೆನ್ನಾಗಿರೋ ಪ್ರಾಬ್ಲಮ್ ಇರುತ್ತೆ. ನಾನು ನೋಡಿದ್ದೀನಿ, ಜಾತಕ ಚೆನ್ನಾಗಿರುತ್ತೆ, ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿರುತ್ತೆ. ಸೊ ಮನೆ ವಾಸ್ತು ವಾಸ್ತು ಜೊತೆಗೆ ಸೊ ಈಗ ಎಕ್ಸಾಂಪಲ್ ಈಗ ಗಂಡ ಹೆಂಡ್ತಿ, ಸೊ ಅದರಲ್ಲಿ ಒಬ್ಬರು ಚೆನ್ನಾಗಿಲ್ಲ ಅಂದ್ರೂ ಕೂಡ ಸೊ ಅವ್ರಿಗೂ ಎಫೆಕ್ಟ್ ಆಗಬೇಕಲ್ಲ. ಸೊ ಮಕ್ಕಳ ವಿಚಾರದಲ್ಲಿ ಸೊ ಅದಕ್ಕೆ ಮನೇಲಿ ಜಾತಕ ತೋರಿಸ್ಕೊಳ್ಳಿ, ಯಾವ ಜಾತಕದಲ್ಲಿ ಏನೇ ಇದ್ರೂ. ಈಗ ಮಗುಗೆ ಹುಷಾರು ತಪ್ಪಿತು ಅಂದ್ರೆ ಮಗನ ಜಾತಕ ಕೆಟ್ಟಿದ್ದಾರೆ, ಅಪ್ಪನೇ ತಾನೇ ಇನ್ವೆಸ್ಟ್ ಮಾಡಬೇಕು. ಏನೋ ಪಾಪ ಏನೋ ಹುಷಾರು ತಪ್ಪಿಬಿಡ್ತು, ಏನೋ ಬಿದ್ದುಬಿಟ್ಟು ಏನೋ ಮಾಡ್ಕೊಂಬಿಟ್ರು, ಸ್ವಲ್ಪ ಫ್ರ್ಯಾಕ್ಚರ್ ಆಗಿಬಿಡ್ತು ಅಂದರೆ ಒಂದು ಲಕ್ಷ ಎರಡು ಲಕ್ಷ ಖರ್ಚು ಮಾಡೋದು ಯಾರು? ತಂದೆನೇ ಮಾಡಬೇಕು, ಇಲ್ಲ ತಾಯಿನೇ ಮಾಡಬೇಕು. ಸೊ ಹಾಗಾಗಿ ಎಲ್ಲರೂ ಬೇಕು, ಅದಕ್ಕೆ ಎಲ್ಲ ಜಾತಕನೂ ನೋಡ್ಕೊಳ್ಳಿ. ಓಕೆ, ಸೊ ಜಾತಕ ಜೊತೆಗೆ ಒಂದು ಫೈನಾನ್ಸ್ ಚೆನ್ನಾಗಿ ಬರ್ತಿರುತ್ತಪ್ಪ. ಕೆಲವ್ರು ನೋಡಿ, ಸುಮಾರು ಜನ ಹಣಕಾಸು ಚೆನ್ನಾಗೇ ದುಡಿತಾರೆ, ಒಂದು ವರ್ಷ ಎರಡು ವರ್ಷ ತುಂಬ ರಿಚ್ ಆಗಿಬಿಟ್ಟಿರ್ತಾರೆ, ಆಮೇಲೆ ಪುನಃ ದಿಢೀರಂತ ಬೀಳ್ತಾರೆ. ಯಾಕೆ ಅಂತ ತಿಳಿಸ್ಕೊಡ್ತೀನಿ. ಒಂದು ಕರೆ ತಗೊಳ್ಳೋಣ. ನಮಸ್ತೆ.
ನಮಸ್ತೆ ಸ್ವಾಮಿ.
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಗುಂಡ್ಲುಪೇಟೆಯಿಂದ ಲಕ್ಷ್ಮಣ್ ಅಂತ ಹೇಳಿ.
ಹೇಳಿ, ಯಾರ ಬಗ್ಗೆ ಕೇಳಬೇಕು? ಎಡ ಬರ್ತೀಳಿ
ನನ್ನ ಬಗ್ಗೆನೇ ಕೇಳ್ಬೇಕು.
ಹೇಳಿ.
ಮೂವತ್ತು ಜನವರಿ
ಹ್ಞೂ ಓಕೆ,
ಸಾವಿರದ ಒಂಬೈನೂರ ಎಪ್ಪತ್ತೆರಡು
ಒಂಬೈನೂರ
ಎಪ್ಪತ್ತೆರಡು nineteen seventy two.
Okay, time ಗೊತ್ತಾ?
ಟೈಮು ಬೆಳಗ್ಗೆ ಏಳು ಕಾಲು,
ವಾರ ಯಾವ ವಾರ?
ಭಾನುವಾರ.
ಓಕೆ, ಸೊ ಭಾನುವಾರ ಬಂತು. ಪುಷ್ಯ ನಕ್ಷತ್ರ, ಕಟಕ ರಾಶಿ ಬರುತ್ತೆ ನಿಮ್ಮದು.
ಸರಿ ಸ್ವಾಮಿ, ಸರಿ.
ಓಕೆ, ಸೊ ನಿಮ್ಮ ಜಾತಕ ನೋಡಿದ್ರೆ ಇದು ಲಗ್ನದಲ್ಲೇ ರಾಹು. ತುಂಬ ಬುದ್ಧಿವಂತರು, ಹ್ಞೂ ತುಂಬ ಚೆನ್ನಾಗಿ ಮಾತಾಡ್ತೀರಾ, ಸಖತ್ ಹೆಲ್ಪಿಂಗ್ ನೇಚರ್ ಮಾಡಿದ್ದೀರಾ ಸುಮಾರು ಜನಕ್ಕೆ.
ಹ್ಞೂ
ಎರಡು ಸಾವಿರದ ಮೂರು ನಾಲ್ಕು ಐದು ಆವಾಗಲೇ ತುಂಬ ಕಳ್ಕೊಂಬಿಟ್ಟಿರ್ತಾರೆ.
ಹ್ಞೂ
ತುಂಬ ಚಿಕ್ಕ ಜನ ತುಂಬ ಜಾಸ್ತಿ ಬುದ್ಧಿ ಕಲ್ತಿರ್ತೀರಿ ನೋಡಿ.
ಹ್ಞೂ ಎರಡು ಸಾವಿರದ ಮೂರರಿಂದನೇ ಸ್ವಾಮಿ.
ಹ್ಞೂ ಕರೆಕ್ಟಾಗಿ ಹೇಳಿದ ವರ್ಷದೇನಾ?
ಹಾಂ, ಕರೆಕ್ಟ್.
ಹ್ಞೂ
ಅವಾಗಿಂದನೇ ಪ್ರಾಬ್ಲಮ್ಗಳು ಜಾಸ್ತಿ ಆದದ್ದು ಎರಡು ಸಾವಿರದ ನಾಲ್ಕರಿಂದ.
ಅದೇ ಎರಡು ಸಾವಿರದ ನಾಲ್ಕರಿಂದ ಸ್ಟಾರ್ಟ್, ದುಡ್ಡು ಕಾಸು ಕಳ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಒಂದು ಲೇಡಿಯಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಹ್ಞೂ ಸ್ಟಾರ್ಟಿಂಗು ಅಲ್ಲಿಂದ ಪ್ರಾಬ್ಲಮ್, ಹೌದಾ?
ಹ್ಞೂ ಲೇಡಿ ಯಾವುದೂ ಇಲ್ಲ.
ಇಲ್ಲ ಯಾರೋ ಅವ್ರ ಕಡೆಯಿಂದ ದುಡ್ಡು ಕಾಸು ವಿಚಾರದಲ್ಲಿ ಯಾರೋ ಎಂಟ್ರಿ ಕೊಟ್ಟಿರ್ತಾರೆ, ಪ್ರಾಬ್ಲಮ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಅಲ್ಲಿಂದ ನೋಡ್ಕೊಳ್ಳಿ, ಮೆಂಟಲಿ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು.
ಹ್ಞೂ
ಬಲಗೈ ತೋರ್ಬೆಳಗ್ಗೆ ಎಲ್ಲೋ ಸಫರ್ ಅಂತ ಬರ್ತದೆ, ಹಾಕಿ. ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರು ಕಳೆದ ಮೇಲೆ ತುಂಬ ಚೆನ್ನಾಗಿದೆ.
ಹ್ಞೂ.
ಓಕೆ, ಸೊ ಹೇಳಿದ್ವಿ ಈ ಇಯರೇನಾ? ಹೌದು ಸರ್, ಕರೆಕ್ಟಾಗಿ ಅಲ್ಲಿಂದನೇ. ಯಾಕೆ ಅಲ್ಲಿಂದನೇ ಪ್ರಾಬ್ಲಮ್ ಆಯಿತು? ಸೊ ನೋಡಿ ಹೇಳ್ಬೋದು, ಹಿಂಗಿದೆ ಹಿಂಗಿದೆ ಹಿಂಗಿದೆ, ಮುಂಚಿತವಾಗಿ ತಿಳ್ಕೊಳ್ಳಿ. ನೆಕ್ಸ್ಟ್ ಎಕ್ಸಾಂಪಲ್ ನಿಮ್ಮ ಯಾರುಗಳ ಜಾತಕಗಳು ನೆಕ್ಸ್ಟ್ ಇಯರಲ್ಲಿ ಸಕ್ಸಸ್ ಕಾಣೋದಿರುತ್ತೆ, ಬಟ್ ಆ ಆ ಕಡೆ ಹೋಗಿರಲ್ಲ. ಕೆಲವರು ವರ್ಕ್ ಮಾಡ್ತಾಯಿರ್ತಾರೆ, ಜಾಬ್ ಚೇಂಜಸ್ ಬಂದಿರುತ್ತೆ, ಆಫರ್ ಬಂದಿರುತ್ತೆ, ಇವ್ರಿಗೆ ಅದು ಧೈರ್ಯ ಇರಲ್ಲ, ಇಲ್ಲ ಏನೋ ಲೇಸಿನೆಸ್, ಇಲ್ಲ ಕಂಫರ್ಟಲ್ಲೇ ಇರ್ತಾರೆ. ಆ ಲಕ್ನ ಆ ಒಂದು ಇದನ್ನು ರಿಸೀವ್ ಮಾಡ್ಕೊಳ್ಳೋ ಗೊತ್ತಿರಲ್ಲ. ನಾವು ಹೇಳಿ ಜಾತಕ ತೊಗೊಂಬಂದರೆ ನಾವು ಹೇಳ್ತೇವೆ ಇಲ್ಲಿದೆ ಹೋಗ್ರಿ ಸೂಪರಾಗಿದೆ, ಆಗ ಒಂದು ಧೈರ್ಯ ತುಂಬ್ತಾವೆ. ಅದೇ ಇನ್ನು ಕೆಲವರು ಏನೋ ಬೇರೆ ಮಾಡೋಕೆ ಹೋಗ್ತಾರೆ, ಹುಷಾರಾಗಿರಪ್ಪ ಚೆನ್ನಾಗಿಲ್ಲ, ಆ ಟೈಮ್ ಬ್ಯಾಡ್ ಟೈಮ್ ತೋರಿಸ್ತಿದೆ, ಅಲ್ಲೂ ಹುಷಾರಿಗೆ ಎಚ್ಚರಿಕೆ ತೊಗೊಳ್ ಕೊಡ್ಬೋದು. ಸುಮಾರು ಜ್ಯೋತಿಷಿಗಳಿಗೆ ಎದುರಿಸ್ಬಿಟ್ಟಿದ್ದಾರೆ, ಜನಗಳನ್ನ ಎದುರಿಸ್ಬಿಟ್ಟು ಇರೋದನ್ನು ನೀಟಾಗಿ ಹೇಳಬೇಕು, ಅದನ್ನು ಎದುರಿಸಿ ಹೇಳೋ ಅಂಥದ್ದು ಮಾಡಬಾರ್ದು. ಹಾಗಾಗಿ ಕೆಲವ್ರಿಗೆ ನಂಬಿಕೆ ಹೋಗ್ಬಿಟ್ಟಿದೆ. ಹ್ಞೂ ಆದ್ರೆ ಇರೋದು ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಒಂದು ಕರೆ ತಗೋಣ. ನಮಸ್ತೆ,
ನಮಸ್ತೆ ಸರ್.
ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಸರ್ ಹಾಂ ಸರ್, ನನ್ನ ಮಗಳು ಸ್ನೇಹ ಅಂತ, ಹದಿಮೂರು ನವ್ ಹದಿಮೂರು ವರ್ಷ ಅವಳಿಗೆ ಇವಾಗ.
ಹಾಂ, ಓಕೆ.
ಅವಳ ಡೇಟ್ ಆಫ್ ಬರ್ತ್ ಬಂದು ಎರಡು ಏಳು ಎರಡು ಸಾವಿರದ ಏಳು ಸರ್.
ಎರಡು ಸಾವಿರದ ಏಳು. ಟೈಮು
ಹಾಂ, ಟೈಮು ಮಧ್ಯಾಹ್ನ ಎರಡು ಮುಕ್ಕಾಲು ಸರ್.
ಯಾವಾರಮ್ಮ?
ಅವಳದು ಸೋಮವಾರ ಸರ್.
ಸೋಮವಾರ, ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ. ಅದಕ್ಕೆ ಸ್ನೇಹ ಅಂತ ಹೆಸರಿಟ್ಬಿಟ್ಟಿದ್ದೀರ.
ಹಾಂ ಸರ್.
ಸ್ನೇಹ ತುಂಬ ತುಂಬ ಸ್ಟ್ರಾಂಗು ಅಂದರೆ ಕೋಪ ಜಾಸ್ತಿ, ಧೈರ್ಯ ಇಲ್ಲ.
ಹಾಂ ಸರ್, ಹೌದು. ಹಾಂ ಸರ್, ಕರೆಕ್ಟ್.
ಕರೆಕ್ಟಾ?
ಹೌದು ಸರ್, ಹೌದು.
ಕೋಪ, ಶಾರ್ಟ್ ಟೆಂಪರು, ಧೈರ್ಯ ಇಲ್ಲ.
ಹಾಂ
ಮನೇಲಿ ಕೂಗಾಡೋದು ಜಾಸ್ತಿ, ಈಚೆ ಕಡೆ ಮಾತಾಡೋದ್ರೆ ಇಲ್ಲ,
ಹಾಂ
ಅಳೋದು ಜಾಸ್ತಿ. ಹ್ಞೂ
ಹಾಂ ಸರ್.
ಸ್ನೇಹ ನೇಮ್ ಬೇಡಿಮ್ಮ, ಚೇಂಜ್ ಮಾಡಿ ಆಯಿತಾ.
ಹಾಂ ಸರ್. ಹಾಂ ಹಾಂ ಸರ್.
ಈಗ ಒಂದು ಎರಡು ವರ್ಷದಿಂದ ಸ್ವಲ್ಪ ಆರೋಗ್ಯದ ಕಡೆ ಏರುಪೇರು ಆಗ್ತಿರುತ್ತೆ,
ಹಾಂ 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 ಹ್ಞೂ ಸರ್, ಹೌದು ಹೌದು.
ಹೌದಾ? ಸ್ವಲ್ಪ ಸ್ಕಿನ್ ಅಲರ್ಜಿ ಆಗೋದು, ಹ್ಞೂ ಸ್ವಲ್ಪ ಡೆಂಟಲ್ ಪ್ರಾಬ್ಲಮ್ ಆಗೋದು
ಹಾಂ ಹಾಂ
ನೋಡ್ಕೊಳ್ಳಿ.
ಹಾಂ ಸರ್.
ಒಂದು ಎಲ್ಲೋ ಸಫರ್ ಪೆಂಡೆಂಟ್ ಹಾಕ್ಸಿ. ಓಕೆ,
ಹಾಂ ಹಾಂ ಸರ್, ಅವಳದು ಫ್ಯೂಚರ್ ಹೇಗಿದೆ ಅಂತ ಸರ್?
ಫ್ಯೂಚರ್ ಚೆನ್ನಾಗಿದೆ ಅಮ್ಮ. ಪ್ರೆಸೆಂಟ್ ಹೇಳ್ತಿದ್ದೇನೆ, ನೇಮ್ ಆದರೆ ಚೇಂಜ್ ಮಾಡ್ಕೊಳ್ಳೋಕೆ ನೋಡಿ. ಓಕೆ, ಒಂದು ಪೆಂಡೆಂಟ್ ಹಾಕ್ಸಿ. ಮೆಡಿಟೇಷನ್ ಬೇಕು ಇವ್ರಿಗೆ, ಮೆಡಿಟೇಷನ್ ಹೇಳ್ಕೊಡ್ತೀನಿ, ಆದರೆ ನೇರ ಭೇಟಿ ಮಾಡಿ. ಓಕೆ, ಸೊ ಮೆಡಿಟೇಷನ್ ಕ್ಲಾಸ್ಗಳು ಮಾಡಿ ಸರ್, ಹನುಮಾನ್ ಚಾಲೀಸ್ ಹೇಳ್ಕೊಡಿ ಅಂತ ಸುಮಾರು ಜನ ಕಾಲ್ ಮಾಡ್ತಿದ್ದಾರೆ. ಸೊ ಈಗ ಕರೋ ಕೊರೋನಾ ಇರೋದ್ರಿಂದ ಸ್ವಲ್ಪ ಮುಂದಾಕೋಣ, ಸಂಡೇ ಸಂಡೇ ಕ್ಲಾಸ್ಗಳನ್ನ ಮಾಡ್ತೀವಿ. ಮೆಡಿಟೇಷನ್ಗಳು, ಓಕೆ, ಲೈಫ್ ಸೀಕ್ರೆಟ್ ಮೆಡಿಟೇಷನ್ ಅಂತ. So Mysuru Ramakrishna Nagar I block near Andolana circle ಹತ್ರ ನಮ್ಮ ಆಫೀಸ್ ಇದೆ. ನೇರ ಭೇಟಿ ಮಾಡೋರು ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಬನ್ನಿ. ಓಕೆ, ಸೊ ನಿಮ್ಗೆ ಏನೇ ವಿಚಾರ ಇರ್ಬೋದು, ನಿಮ್ಮ ಎಷ್ಟು ಜಾತಕ ಕೊಟ್ಟರೆ ನಿಮ್ಮ ಜಾತಕ ಪಾಸ್ಟ್ ಏನೇನಾಯಿತು, ಎಲ್ಲಿ ಹೆಂಗೆ ನಡೀತು, ಏನು ನಡೀತು, ಎಲ್ಲಿ ಸಕ್ಸಸ್ ಕಂಡ್ರಿ, ಫೇಲ್ಯೂರ್ ಕಂಡ್ರಿ, ಯಾಕೆ, ನಿಮ್ಮ ವ್ಯಕ್ತಿತ್ವ ಏನು, ಏನು ಚೇಂಜ್ ಮಾಡ್ಕೋಬೇಕು ನಿಮ್ಮ ಲೈಫಲ್ಲಿ, ಪ್ರೆಸೆಂಟ್ ಗಂಟ ಬಂದು ಮದುವೆ ವಿಚಾರನ ಈ ದಿನಾಂಕದವ್ರು ಮದುವೆ ಮಾಡ್ಕೊಳ್ಳಿ, ಈ ದಿನಾಂಕದವ್ರು ಬೇಡ, ಈ ದಿನಾಂಕದಲ್ಲಿ ಮದುವೆ ಮಾಡ್ಕೊಳ್ಳಿ, ಮದುವೆ ಆಗ್ತಿಲ್ವ ಅದಕ್ಕೆ ಪರಿಹಾರ ಹಿಂಗೆ ಮಾಡ್ಕೊಳ್ಳಿ, ಮದುವೆ ಬೇಗ ಫಿಕ್ಸ್ ಆಗುತ್ತೆ. ಇನ್ನು ಜೆಮ್ ಸ್ಟೋನ್ಸ್ ಬೇಕಾ ವಿತ್ ಲ್ಯಾಬ್ ಟೆಸ್ಟಿಂಗ್ ಸರ್ಟಿಫಿಕೇಟು ಕೊಡ್ತೀವಿ. ಹಾಗೆ ಮದುವೆ ವಿಚಾರ, ಮದುವೆ ಆಗಿಬಿಟ್ಟಿದೆ ಸರ್, ಮಕ್ಕಳಾಗ್ತಿಲ್ಲ ಸರ್, ಎಲ್ಲ ಕಡೆ ತೋರಿಸ್ಕೊಬಂದ್ವಿ, ಏನೂ ತೊಂದರೆ ಇಲ್ಲ ಅಂತಾರೆ. ಸೊ ಅದನ್ನು ಕೂಡ ರೆಡಿ ಮಾಡ್ತೀವಿ ಮರುಮಾಂಗಲ್ಯವನ್ನು. ಸೊ ಕ ಸರ್ ಡಿವೋರ್ಸ್ ಗಂಟು ಹೋಗ್ಬಿಟ್ಟಿದೆ, ಅಪೋಸಿಟ್ ಡೇಟು, ಕೌನ್ಸಿಲಿಂಗ್ ಮಾಡ್ತೀವಿ. Mysore ರಾಮಕೃಷ್ಣ ನಗರದಲ್ಲಿ ನಮ್ಮ ಆಫೀಸ್ ಇದೆ, ನೇರ ಭೇಟಿ ಮಾಡ್ಬೋದು. ಒಂದು ಕರೆ ತಗೋಣ. ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ
ಸರ್ ಮೈಸೂರಿಂದಾನೇ.
ಹೇಳಿ, ಯಾರ ಬಗ್ಗೆ ಕೇಳಬೇಡ ಬರ್ತೇಳಿ.
ಹಾಂ, ನಮ್ಮ ವೈಫು ಇಪ್ಪತ್ತೆಂಟು ಏಯ್ ಮ್ಯೂಟ್ ಮಾಡೋದು.
ಇಪ್ಪತ್ತೆಂಟು
ಇಪ್ಪತ್ತೆಂಟು ಏಳು ಸಾವಿರದ ಒಂಬೈನೂರ ಎಂಬತ್ತಾರು.
ಹ್ಞೂ ಸಾವಿರದ ಒಂಬೈನೂರ ಎಂಬತ್ತಾರು. ಟೈಮು
ಸರ್ ಬೆಳಗಿನ ಜಾವ ನಾಲ್ಕು ಐವತ್ತು ಅಂತ ಹೇಳ್ತಾರೆ ಮೇ ಬಿ, ಆ್ಯಂಡ್ ಮಂಡೇ ಬರ್ಬೋದು.
ಓಕೆ, ಮಂಡೇ ಬರುತ್ತೆ. ಅಶ್ವಿನಿ ನಕ್ಷತ್ರ, ಮೇಷರಾಶಿ ಬರುತ್ತೆ ಅವ್ರದ್ದು,
ಹಾಂ ಸರ್.
ಹೌದಾ?
ಹಾಂ ಸರ್.
ಇವ್ರ ಹೆಸರು?
ಜ್ಯೋತಿ ಅಂದ್ಬಿಟ್ಟು ಸರ್.
ಕುಜ ದೋಷ ತಿಳ್ಕೊಂಡಿದ್ದೀರಾ ಇವ್ರಿಗೆ ಇತ್ತೋ ಇಲ್ವೋ ಅಂತ?
ಇಲ್ವಲ್ಲ ಸರ್.
ಕುಜದೋಷ ಇದೆ. ಬಿಫೋರ್ ಮ್ಯಾರೇಜ್ ಪೂಜೆ ಮಾಡಿಸಿದ್ರ ಅವರು ಹೇಗೆ?
ಇಲ್ಲ ಸರ್, ಏನು ಮಾಡಿಸಿಲ್ಲ.
ಮಕ್ಕಳು ವಿಚಾರದಲ್ಲಿ ತೊಂದರೆ ಆಗೋದು, ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗುವಂಥದ್ದು ತೋರಿಸ್ ಏನಾರು ಇದೆಯಾ?
ಅಂದರೆ ಈ ಮಕ್ಕಳು ಏನು ವಿಚಾರ ಸರ್?
ಮಕ್ಕಳಾಗೋ ವಿಚಾರದಲ್ಲಿ ಇರ್ಬೋದು, ಸ್ವಲ್ಪ ಆರೋಗ್ಯ ಸಮಸ್ಯೆ.
ಇಲ್ಲ, ಮಗ ಇದ್ದಾನೆ, ಚೆನ್ನಾಗಿದ್ದಾನೆ ಸರ್, ಆರೋಗ್ಯ ಇದ್ದಾನೆ, ಟೆನ್ ಇಯರ್ಸ್ ಈಗ ಅವನಿಗೆ.
ಅಲ್ಲ, ಅವ್ರು ನಾನು ಹೇಳ್ತಾರೆ ನಿಮ್ಮ ಮನೆಯವ್ರಿಗೆ ಆರೋಗ್ಯ ಸಮಸ್ಯೆ.
ಅವ್ರದ್ದು ಏನು ಆರೋಗ್ಯ ಸಮಸ್ಯೆ ಏನಿಲ್ಲ ಸರ್, ಚೆನ್ನಾಗಿದ್ದಾಳೆ.
ಪ್ರಶ್ನೆ ಕೇಳಿ ಹಾಗಾದ್ರೆ.
ಹಾಂ ಸರ್, ಅವಳು ಏನೋ ಬಿಸ್ನೆಸ್ ಮಾಡ್ಬೇಕಂತಿದ್ದಾಳೆ,
ಓಕೆ, ಸೊ ಇವ್ರು ಬೇಸಿಕಲಿ ಬಿಸ್ನೆಸ್ ಮೈಂಡ್ ಇರ್ತಾರೆ, ಚೆನ್ನಾಗಿದೆ ಜಾತಕ.
ಹೇಗೆ ಮಾಡ್ಬೋದಾ?
ಓಕೆ, ಜೊತೆಗೆ ಇವ್ರಿಗೆ ಏನು ಬಟ್ಟೆಗೆ ಸಂಬಂಧಪಟ್ಟಿದ್ದೋ, ಎಮ್ರಾಲ್ಡಿಂಗ್ ಬರುತ್ತಲ್ಲ ಅದಕ್ಕೆ ಸಂಬಂಧಪಟ್ಟು, ಬುಟಿಗೆ ಸಂಬಂಧಪಟ್ಟಿದ್ದು.
ಹಾಂ ಹಾಂ ಹಾಂ
ಓಕೆ, ಅದಿಲ್ಲ ಅಂತ ಹೇಳಿದ್ರೆ ಯಾವ್ದಾರ ಏನು ಹೇಳ್ತಾರೆ ಶೃಂಗಾರ ವಸ್ತುಗಳು, ಅಲಂಕಾರ ಇದ್ದು ಲೈಕ್ ಬ್ಯೂಟಿಷಿಯನ್ಗೆ ಸಂಬಂಧಪಟ್ಟಿದ್ದು ಅದು ಮಾಡ್ಬೋದು.
ಹಾಂ
ಏನು ಮಾಡ್ಬೇಕು ಅಂದ್ಕೊಂಡಿದ್ದಾರೆ?
ಓಕೆ. ಹಾಂ ಸರ್, ಅವರು ಅದೇ ಅದೇ ಥರ ಸ್ಟಾರ್ಟಿಂಗ್ ಯೋಚನೆ ಮಾಡಿದ್ವಿ.
ಹ್ಞೂ,
ಈಗ ಸದ್ಯಕ್ಕೆ ಬೇರೆ ಯಾವುದಾದ್ರು ಒಂದು ಶಾಪ್ ಓಪನ್ ಮಾಡಿ, ಮೋದಿ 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 ಕೇರ್ ಆ ಥರದ್ದು ಶಾಪ್ ಇರ್ಬೋದು, ಆ ಥರದ್ದು ಓಪನ್ ಮಾಡಬೇಕು ಅಂತಿದ್ದಾರೆ.
ಯಾವುದು ಅದು ಆಗುತ್ತೆ ಇಲ್ಲ ಅಂತ ಹೇಳ್ತೀನಿ, ಯಾವ್ದು ಹೇಳಿ? ಮಾಡ್ಬೋದು ಮಾಡ್ಬೋದು ಆಗ ಬರುತ್ತೆ. ಇವ್ರ ಜಾತಕದಲ್ಲಿ ಚೆನ್ನಾಗಿದೆ. ಓಕೆ, ಎರಡನೇ ಮನೆಯಲ್ಲೇ ಬುಧ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಕಾಣ್ತಾರೆ.
ಹಾಂ ಸರ್.
ಮಾಡಿ, ನೀವು ಯಾವುದು ಮಾಡೇ ಇಲ್ವಾ ಅಂತ ಇನ್ನೂ
ಅಂದರೆ ಈಗ ಮಾಡ್ತಾ ಇದ್ದಾಳೆ ಸರ್, ಆಲ್ರೆಡಿ ಮಾಡ್ತಾ ಇದ್ದಾಳೆ, ಬಟ್ ಶಾಪ್ ಯಾವುದು ಓಪನ್ ಆಗಿಲ್ಲ ಮನೆಯಲ್ಲೇ.
ಮಾಡಿ ಮಾಡಿ ಮಾಡ್ಬೋದು. ಮಾಡಿ ಒಂದು ಎಮರಾಲ್ಡ್ ಹಾಕಿ ಅವ್ರಿಗೆ. ಓಕೆ, ಸೊ ಹೇಳಿದ್ವಿ ಈ ಕುಜದೋಷ ಇದ್ದರೂ ಕುಜದೋಷದವ್ರನ್ನ ಮದುವೆ ಆದಾಗ ಕೆಲವೊಂದು ದೋಷಗಳು ಅಲ್ಲಿಗೆ ಅಲ್ಲಿಗೆ ಮ್ಯಾಚ್ ಆಗುತ್ತೆ. ಸೊ ಹೇಳ್ತಾ ಇದೆ. ಜೊತೆಗೆ ಇನ್ನು ಈ ದಿನಾಂಕದಲ್ಲಿ ಹುಟ್ಟಿರೋರಿಗೆ ಮ್ಯಾರೇಜ್ ಅಂತ ಬಂದಾಗ, ಮದುವೆ ಅಂತ ಬಂದಾಗ ಸೆವೆನ್ ಸಿಕ್ಸ್ಟೀನ್ ಟ್ವೆಂಟಿ ಫೈವ್ ಈ ದಿನಾಂಕದವರು ಯಾವ ದಿನಾಂಕದವ್ರನ್ನ ಮದುವೆ ಆಗಬೇಕು ಆಗಬಾರ್ದು ತಿಳಿಸ್ಕೊಡ್ತೀನಿ. ಓಕೆ, ಸೊ ಈ ದಿನಾಂಕದಲ್ಲಿ ಹುಟ್ಟಿರೋರಿಗೆ the best ಹೇಳಿದ್ರೆ ಹೇಳ್ತಾ ಅದಕ್ಕೆ ತಾನು ಹೇಳಿದೆ ಸೆವೆನ್ಗೆ ಫೋರ್ the best ಅಂತ. ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದನೇ ತಾರೀಕು ಹುಟ್ಟಿರೋರು the best ಆಗ್ತಾರೆ. ಸೊ ಹಾಗೆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕವರು ಹಾಗೆ ತೊಗೊಂಡ್ರೆ six fifteen twenty four the best. ಯಾರು ಆಗಲ್ಲ ಅಂತ ತಿಳಿಸ್ಬಿಡ್ತೀನಿ. ಓಕೆ, ಆಗ ಆಗಲ್ಲ ಅಂದಮೇಲೆ ಬಾಕಿದೆಲ್ಲ ನ್ಯೂಟ್ರಲ್ ಆಗಿಬಿಡುತ್ತೆ. ಈ ದಿನಾಂಕದವ್ರಿಗೆ ಆಗಲ್ಲ ಅಂದರೆ ಐದನೇ ತಾರೀಕು ಆಗಿ ಬರಲ್ಲ. Seven and five combination five fourteen twenty three ಇಬ್ಬರು ಸ್ವಲ್ಪ ಆವ ಮುಗಿಸಿದ್ದಂಗೆ ಆಯಿತಾ? ಸ್ವಲ್ಪ ದೂರ ದೂರ ಆಗೋರು ಈ ದಿನಾಂಕದವರೇ. ಸೊ ಮಕ್ಕಳಾಗ್ತಿಲ್ಲ, ಪ್ರಾಬ್ಲಮ್ ಆಗುತ್ತೆ, ಲೇಟ್ ಆಗಾಯಿತು ಅಂದರೆ ಈ ದಿನಾಂಕದವ್ರಿಗೆ ಆಗಿರುತ್ತೆ. And seven and three three twelve twenty one thirty ಈ ದಿನಾಂಕದವ್ರು ಸೆವೆನ್ ಸಿಕ್ಸ್ಟೀನ್ ಟ್ವೆಂಟಿ ಫೈವ್ ನಮ್ಮ ಮದುವೆ ಆಗೋದು ಬೇಡ, ಇವರು ಕೂಡ ಆಗಿ ಬರೋಲ್ಲ. ಇನ್ನು ಒಂದನೇ ತಾರೀಕು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಒನ್ ಸೆವೆನ್ ಕೂಡ ಅಷ್ಟೇ ಸ್ವಲ್ಪ ಡಾಮಿನೇಟ್ ಕ್ಯಾರೆಕ್ಟರ್ ಇರ್ತಾರೆ. ಇನ್ನು ಬಾಕಿದೆಲ್ಲ ಆಗಿ ಬರ್ತಾರೆ, ನೋಡ್ಕೊಳ್ಳಿ. ಈ ದಿನಾಂಕ ಮದುವೆ ಆಗಿಬಿಟ್ಟಿದ್ದೀವಿ, ಚೆನ್ನಾಗಿದ್ದೀವಲ್ಲ ಅಂದರೆ ನೋಡಿ ನಿಮ್ಮ ಫೈನಾನ್ಸ್ ಸ್ಟೇಟಸ್ ಚೆನ್ನಾಗಿರಲ್ಲ, ಏನಾದರೂ ಒಂದು ಅದಕ್ಕೆ ಏನು ಈಗ ತಿಳ್ಕೊಂಡ್ರಿ. ಈ ಥರ ಇದ್ದಾಗ ನೀವೇನು ಮಾಡಬೇಕು, ಸ್ವಲ್ಪ ಬೇಡಪ್ಪ ದಿನಾಂಕದವ್ರು ಬಂದ್ರಾ ಅವಾಯ್ಡ್ ಮಾಡಿ. ಗಣಕೂಟ ಸಲಾವಳಿ ಮ್ಯಾಚ್ ಮಾಡೋ ಬದಲು ಈ ನಂಬರ್ ಮ್ಯಾಚ್ ಮಾಡ್ಕೊಳ್ಳಿ. ಈ ದಿನಾಂಕದಲ್ಲಿ ಈ ದಿನಾಂಕದವ್ರು ಬೇಡ. ಗಣಕೂಟ ಸೆಕೆಂಡ್ರಿ ಅದು, ಯಾಕೆ ಜ್ಯೋತಿಷ್ಯ ಶಾಸ್ತ್ರನೂ ಬೇಕು, ಅದರಲ್ಲಿ ಗಣಕೂಟ ಅನ್ನೋದು ಸ್ವಲ್ಪ ಔಟ್ಡೇಟೆಡ್. ಅದಕ್ಕೂ ಮೇ ಮೀರಿದ ಯಾವುದಪ್ಪ ಅಂದರೆ ನಿಮಗೆ ಡೇಟ್ ಆಫ್ ಬರ್ತು. ಈಗಿನ ಸ್ವಲ್ಪ ಈಗಿನ ಜನ್ರೇಷನಲ್ಲಿ ಈ ಕುಜದೋಷ ಇದ್ದರೆ ಅದನ್ನು ಇಲ್ಲದೇ ಇರೋ ಥರ ಟೈಮ್ ಚೇಂಜ್ ಮಾಡೋದು, ಕೆಲವರು ನಕ್ಷತ್ರಗಳು ಸಾರಿ ನಕ್ಷತ್ರ ಆಗಲ್ಲ ಚಕ್ಕಂತ ಎ ಎಮ್ನ ಪಿ ಎಮ್ ಮಾಡೋದು, ಇದೆಲ್ಲ ನಡೆಯುತ್ತೆ. ಹಂಗೆ ಮಾಡ್ಕೊಂಡು ಸುಮ್ಮನೆ ಲೈಫ್ ಹಾಳು ಮಾಡ್ಕೋಬೇಡಿ. ಇರೋದನ್ನ ಹೇಳಿ ಇದನ್ನು ಮ್ಯಾಚ್ ಮಾಡಿ ಮದುವೆ ಆಗಿ ಅಂತ ಹೇಳ್ತೀನಿ. ಒಂದು ಕರೆ ತೊಗೊಳ್ಳೋಣ. ನಮಸ್ತೆ.
ಸರ್ ಗುರೂಜಿ ನಮಸ್ತೆ.
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಸರ್ ಮೈಸೂರಿಂದ. ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಹಾಂ ಹೇಳಿ.
ಮಗಂದು ಡೇಟ್ ಆಫ್ ಬರ್ತು
ಹ್ಞೂ
ಹನ್ನೆರಡು ಏಳು ಎರಡು ಸಾವಿರದ ಹತ್ತು,
ಹ್ಞೂ ಓಕೆ, ಎರಡು ಸಾವಿರದ ಹತ್ತು. ಟೈಮು?
ಸಂಜೆ ಐದು ಇಪ್ಪತ್ತಕ್ಕೆ ಅವ್ನು ಹುಟ್ಟಿರೋದು,
ಸಂಜೆ ಐದು ಇಪ್ಪತ್ತು. ಓಕೆ, ಹೆಸರೇನು ಇವ್ರದ್ದು?
ಸೋಮವಾರ. ಹಿಮಾಂಶು ಅಂತ.
ಅಂಶು, ಪುಷ್ಯ ನಕ್ಷತ್ರ, ಕಟಕ ರಾಶಿ ಬರುತ್ತೆ. ಸೊ ಧನುಸು ಲಗ್ನ. ಅಂಶುರ ಜಾತಕ ತಗೊಂಡ್ರೆ ಓಕೆ, ರಾಹುಕೇತು ಒಳಗಡೆ ಎಲ್ಲ ಗ್ರಹಗಳಿವೆ. ಸೊ ಎಲ್ಲ ಬುದ್ಧಿವಂತ, ತುಂಬ ಬುದ್ಧಿವಂತ, ಏನು ಮಾಡಲ್ಲ. ಆದರೆ
ಹಾಂ ಹಾಂ ಸರ್.
ಏನು ಮಾಡ್ಕೊತ ಇಲ್ಲ ಇವನಿಗೆ ಇವನು ಅಂತ. ಹೆಲ್ಪಿಂಗ್ ನೇಚರ್, ಈಗಲೇ ಹೆಲ್ಪಿಂಗ್ ನೇಚರು,
ಹಾಂ
ಮಾತು ಜಾಸ್ತಿ, ಲೀಡರ್ ಕ್ವಾಲಿಟಿಶಿಪ್ ಇದೆ. ಆದರೆ ಇವನು ಇವನು ಯೂಸ್ ಮಾಡ್ಕೋತಾ ಇಲ್ಲ. ನೋಡೋ ಕಣ್ಣಿಗೆ ತುಂಬ ಬುದ್ಧಿವಂತ ಕಾಣಿಸ್ತಾನೆ.
ಹಾಂ ಹಾಂ ಹೌದು ಹೌದು ಕರೆಕ್ಟ್ ಗುರೂಜಿ.
ಹ್ಞೂ ಬಟ್ ಮನೆ ಒಳಗಡೆ ನಿಮ್ಗೇನೋ ಒಂದು ಕೊರತೆ ಇವನಿಂದ.
ಹೌದು, ಇತ್ತೀಚೆಗೆ ಒಂದು ಆಕ್ಟಿವಿಟಿ ತುಂಬ ಚೇಂಜ್ ಆಗಿದೆ.
ಹ್ಞೂ ರೆಡಿ ಮಾಡ್ಬೋದು,
ಅದೇ ಅವನು ಎಲ್ಲರೂ ಬುದ್ಧಿವಂತ ಅಂತ ಹೇಳ್ತಾರೆ, ಆದರೆ ಓದೋದ್ರಲ್ಲಿ ಫಸ್ಟ್ ರ್ಯಾಂಕ್ ಇದ್ದವನು ಡೌನ್ ಆಗ್ತಿದ್ದಾನೆ ಆ ಥರ.
ರೆಡಿ ಮಾ
ಬಟ್ ಕೋಪ ಜಾಸ್ತಿ ಏನಾದರೂ ಅವನಿಗೆ ಹೇಗೆ ಕಂಟ್ರೋಲ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಹೌದು ಹೌದು ಅದೇ ನಾನು ಹೇಳ್ತಾ ಇದ್ದೇನೆ, ರೆಡಿ ಮಾಡೋಣ, ನೇಮ್ ಚೇಂಜ್ ಮಾಡ್ಬೋದು. ಆದರೆ ನೇರ ಭೇಟಿ ಮಾಡಿ ರಾಹುಕೇತು ಶಾಂತಿನ ಮಾಡಿಸ್ಕೋಬೇಕು. ಯಾವತ್ತಾದ್ರು ಆಶ್ಲೇಷ ಬಲಿ ಮಾಡಿಸಿದ್ದೀರಾ?
ಇಲ್ಲ ಸರ್, ಮಾಡಿಸಿಲ್ಲ.
ಸೊ ನೇರ ಭೇಟಿ ಮಾಡಿ ಅದಕ್ಕೆ ಐಡಿಯಾ ಕೊಡ್ತೀನಿ ಏನು ಮಾಡಬೇಕಂತೇಳಿ. ಓಕೆ, ಸೊ ಹೇಳಿದ್ವಿ ರ್ಯಾಂಕ್ ಸ್ಟೂಡೆಂಟು, ನಮಗೇನು ಮಾಡ್ಕೋತಾಯಿಲ್ಲ, ಎಲ್ಲ ನೀವು ಹೇಳಿ ಕರೆಕ್ಟ್, ಎಲ್ಲ ಏಕೆ ಬುದ್ಧಿವಂತ, ಆದರೆ ಇದು ಮಾಡ್ಕೋತಾರೆ. ಯಾಕೆ ಅಂದರೆ ಅದು ಗ್ರಹಗತಿಗಳು ಮಾಡ್ತಾ ಇರೋದು, ಆಯಿತಾ? ಸೊ ಇದು ಈ ಥರ ಇದ್ದಾಗ ಏನಾಗುತ್ತೆ, ನೆಕ್ಸ್ಟ್ ಬೆಳೆಯೋಕ್ಕಾಗಲ್ಲ, ಎಲ್ಲ ಗೊತ್ತು. ಸೊ ಹಿಂಗೆ ಡಿಕ್ರೀಸ್, ಈ ಗ್ರಾಫ್ ಲೈಫಲ್ಲಿ ಗ್ರಾಫ್ ಹಿಂಗೆ ಹೋಗ್ಬಿಟ್ಟು ದಿಢೀರಂತ ಹಿಂಗಾಗ್ಬಿಡುತ್ತೆ. ಸೊ ಇದಕ್ಕೆ ಕೊಟ್ಟಿದ್ದು ರೆಮಿಡಿ ರೆಮಿಡಿ ಕೊಟ್ಟೆ, ಮಾಡ್ಕೊಳ್ಳಿ, ಸಿಂಪಲ್, ಅದು ನಾವೇ ಮಾಡಿಸ್ಕೊಡ್ತೀವಿ ಶಾಸ್ತ್ರೋಕ್ತವಾಗಿ.
ಓಕೆ, ಅದನ್ನು ಹರಿಯೋ ನೀರ ಹತ್ರ ಮುಂದೆ ಮಾಡಬೇಕು. ಅದು ತುಂಬ ಶ್ರೇಷ್ಠ, ಹಂಡ್ರೆಡ್ ಪರ್ಸೆಂಟ್ ಪರಿಹಾರ. ಲೈಫಲ್ಲಿ ಒಂದು ಸಲ ಮಾಡಿಸ್ಕೋಬೇಕು, ಮಾಡಿಸಿದ್ರೆ ಬೇಡ. ಓಕೆ, ಇವೆಲ್ಲ ಮಾಡ್ಕೋಬೇಕು. ಅದಕ್ಕೆ ರಾಹು ಕೇತು ಹೇಳೋದು, ರಾಹು ಕೇತು ಒಳಗಡೆ ಕೆಲವೊಂದು ಮ್ಯಾಕ್ಸಿಮಮ್ ಗ್ರಹಗಳು ಬಂದಾಗ ಕೆಲವೊಂದು ದೋಷಗಳು ಬರುತ್ತೆ, ಪರ್ಸೆಂಟೇಜ್ ಆಫ್ ದೋಷಗಳು ಬರುತ್ತೆ. ಆ ಥರ ದೋಷಗಳಲ್ಲಿ ನಾವು ಬೆಳೆಯೋಕ್ಕಾಗಲ್ಲ, ಎಲ್ಲ ಮಾಡಿರ್ತೀವಿ ಎಪ್ಪತ್ತು ಪರ್ಸೆಂಟ್ ಫುಲ್ಲು ಏನು ತರ್ಟಿ ಪರ್ಸೆಂಟಲ್ಲಿ ನಮ್ಮ ಲೈಫೇ ಉಲ್ಟಾ ಹೊಡ್ಬಿಟ್ಟಿರುತ್ತೆ. ಸೊ ಅದೆಲ್ಲ ಆಗುತ್ತೆ, ನೋಡ್ಕೊಳ್ಳಿ. ಒಂದು ಕರೆ ತಗೊಳ್ಳೋಣ. ನಮಸ್ತೆ.
ಹಲೋ ಸರ್, ನಮಸ್ತೆ ಗುರೂಜಿ.
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ
ಮೈಸೂರಿಂದ ಗುರೂಜಿ.
ಹೇಳಿ? ಯಾರ ಬಗ್ಗೆ ಕೇಳಬೇಕು? ಎಡ ಬರ್ತೀಳಿ.
ಮಗಳ ಬಗ್ಗೆ ಕೇಳಬೇಕು ಗುರೂಜಿ.
ಹ್ಞೂ ಹೇಳಿ.
ಇಪ್ಪತ್ತು ಆರು ಸಾವಿರದ ಒಂಬೈನೂರ ತೊಂಬತ್ತೆರಡು.
ಹ್ಞೂ Okay, time?
Time ಹನ್ನೊಂದು ಐವತ್ತೊಂಬತ್ತು.
ಓಕೆ, ಬೆಳಿಗ್ಗೆನಾ ರಾತ್ರಿನಾ?
ಬ್ಯಾ ರಾತ್ರಿ ಗುರೂಜಿ.
ಓಕೆಮ್ಮ, ಯಾವ ವಾರ?
ಶನಿವಾರ ಗುರೂಜಿ. ಹುಡುಗನ್ ನೋಡಿದ್ವಿ, ಈ ಡೇಟ್ ಆಫ್ ಬರ್ತ್ ಆಗುತ್ತಾ ಅಂತ.
ಶತಭಿಷ ನಕ್ಷತ್ರ, ಕುಂಭರಾಶಿ, ಕುಂಭಲಗ್ನ.
ಹಾಂ,
ಹುಡುಗ ಹುಡುಗನ ಡೇಟೇನು?
ಹುಡುಗಂದು ಹದಿನಾರು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು.
ಹ್ಞೂ ಚೆನ್ನಾಗಿದೆ ಮ್ಯಾಮ್, ಮಾಡ್ಬೋದು. ಏನು ಏನು ದೋಷ
ಅಲ್ಲ, ಅದು ಒಂದೇ ರಾಶಿ ಆಗುತ್ತಲ್ಲ ಗುರೂಜಿ?
ಇದ್ರೇನು, ಯಾಕೆ ಮಾಡಬಾರ್ದು?
ಹಾಂ, ಅಲ್ಲ ಹಂಗಂತಾರಲ್ಲ, ಒಂದೇ ರಾಶಿ ಆಗಲ್ಲ.
ಯಾಕೆ ಯಾಕಂತಾರೆ ರೀಸನ್ ಕೇಳಿದ್ರಾ ಯಾಕೆ ಅಂತ?
ಅಲ್ಲ, ಅದಕ್ಕೆ ಗುರೂಜಿ ನಿಮ್ಗೆ ಒಂದು ಸ್ವಲ್ಪ ಹೇಳಿ ಗುರೂಜಿ ದಯವಿಟ್ಟು.
ಈಗ ತಿಳಿಸ್ಕೊಡ್ತೀನಿ, ಕಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಮದುವೆ ಮಾಡಿ.
ಹಾಂ.
ನಿಮ್ಮ ಮಗಳು ಜಾತಕ ತುಂಬ ಚೆನ್ನಾಗಿದೆ, ಮದುವೆಲೇನು ದೋಷ ಇಲ್ಲ. ಹುಡುಗನ ಜಾತಕ ಕೂಡ ನೋಡ್ಕೋಬೇಕು, ನಂಬರ್ ಆಗಿ ಬರುತ್ತೆ ಅಂದೆ. ನಿಮ್ಮ ಮಗಳದಲ್ಲಿ ಯಾವುದೂ ದೋಷ ಇಲ್ಲ, ಆದರೆ ಹುಡುಗನ ಜಾತಕದಲ್ಲಿ ಕುಜ ದೋಷ ದ್ವಿಕಳ ಹತ್ರ ಇದ್ದರೆ ನೋಡ್ಕೊಂಬಿಟ್ಟು ಮದುವೆ ಮಾಡಿಸಿ, ಆಗುತ್ತೆ. ಗೋ ಹೆಡ್ ಮಾಡಿ. ಸೊ ಈಗ ಕೇಳಿದ್ರು ಒಂದು ಕ್ವಶನು, ಎಷ್ಟೋ ಜನಕ್ಕೆ ತಲೆ ಹೊಡ್ಸ ಒಂದೇ ರಾಶಿ ಒಂದೇ ನಕ್ಷತ್ರ ಮಾಡಬಾರ್ದು, ಒಂದೇ ರಾಶಿ ಮಾಡಬಾರ್ದು. ಯಾಕೆ? ಅದಕ್ಕೊಂದು ಲಾಜಿಕ್ ಇದೆ. ಏನಂದರೆ ಹೇಳೋದು ಇದು ಹಳೇ ಇದ್ರದ್ದು ಸಂಪ್ರದಾಯದ್ದು. ಯಾವ ಥರ ಅಂದರೆ, ಈಗ ಎಕ್ಸಾಂಪಲ್ ಸಾಡೆ ಸಾತಿ ಬಂದರೆ ಒಂದೇ ರಾಶಿ ಇದ್ದಾಗ ಬಂದ್ಬಿಡುತ್ತೆ. ಓ ಮನೇಲಿ ಇಬ್ರಿಗೂ ಬಂದರೆ ಕಷ್ಟ ಅಂತೆ, ಇದನ್ನೇ ಇದು ನೀವು ಬಿಟ್ಟರೆ ಇನ್ಯಾವುದೂ ಇಲ್ಲ ಲಾಜಿಕ್ಕು, ತಿಳ್ಕೊಳ್ಳಿ. ಎಷ್ಟೋ ಜನ ಕೇಳಿ ಏನಕ್ಕೆ ಅಂದರೆ, ಯಾರೋ ಹೇಳಿದ್ರು ಅಂತೆ ಅಂತೆ ಕಂತೆಗಳಷ್ಟೇ. ಅಂತೆ ಕಂತೆಗಳನ್ನು ಬಿಡಿಸಿ ನೋಡಿ ಏನದು ಅಂತ ನೀವು ಇನ್ನೊಬ್ರಿಗೆ ಹೇಳ್ಬೋದು. ಒಂದೇ ಜ ರಾಶಿ ಒಂದೇ ನಕ್ಷತ್ರ, ಅದು ರಾಶಿ ಮೇಲೆ ಬಂದೇ ಬರುತ್ತೆ. ಒಂದೇ ರಾಶಿಯನ್ನು ಮದುವೆ ಮಾಡಬಾರ್ದು ಅನ್ನೋ ಉದ್ದೇಶ ಏನಕ್ಕೆ ಅಂದರೆ, ಗಂಡ ಹೆಂಡತಿಗೆ ಇಬ್ಬರಿಗೂ ಸಾಡೆ ಸಾತಿ ಬಂದ ಕಷ್ಟ ಅಂತೆ ಅಂತ, ಅದು ಅಂತೆ ಆಯಿತಾ. ನಿಮ್ಮ ನಿಮ್ಮ ಜಾತಕಗಳನ್ನ ನೋಡ್ಕೋಬೇಕಾಗ ಒಂದೇ ರಾಶಿಲಿ ಹುಟ್ಟಿರ್ಬೋದು ನೀವು, ಲಗ್ನಗಳು ಚೇಂಜ್ ಇರ್ತದೆ, ಓಕೆ, ಪಾದಗಳು ಚೇಂಜ್ ಇರ್ತದೆ. ಈ ರಾಶಿ ನಕ್ಷ ಈ ನಕ್ಷತ್ರ ಇಲ್ಲಿದ್ರೆ ನೆಕ್ಸ್ಟ್ ಎರಡನೇ ನಕ್ಷತ್ರ ಬೇರೆ ಹೋಗಿರುತ್ತೆ, ದಶಾಭುಕ್ತಿಗಳು ಚೇಂಜ್ ಇರ್ತದೆ, ಇವೆಲ್ಲವೂ ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ಆಯಿತಾ. ಅದ್ರ ಅದಕ್ಕೋಸ್ಕರ ಬಿಟ್ಟರೆ ಅವರಿಬ್ಬರು ಅನ್ಯೂನ್ಯತೆ ನೋಡ್ಕೊಳ್ಳಿ, ಮ್ಯಾಚಿಂಗ್ ನೋಡ್ಕೊಳ್ಳಿ, ಓಕೆ, ಇಷ್ಟು ಹೇಳ್ಬೋದು. ಹಾಗೆ ಇವತ್ತು ನೋಡಿ ಹೇಳ್ತಾ ಇದ್ದಾರೆ ಬ್ರಿಲಿಯಂಟ್ ಯಾರು ಇದ್ದಾರೆ ಅಂದರೆ ಸೆವೆನ್ ಆ್ಯಂಡ್ ಒನ್ ಕಾಂಬಿನೇಷನ್. ಇವತ್ತು ಕಮಲ್ ಹಾಸನ್ ಬರ್ತಾಳೆ, ಅನುಷ್ಕಾ ಬರ್ತಾಳೆ, ಸಿ ವಿ ರಾಮನ್ ವಿಜ್ಞಾ ವಿಜ್ಞಾನಿಯವರು ಅವರು ಕೂಡ ಅವ್ರದ್ದು ಬರ್ತಡೇ ಇವತ್ತು. ಸೊ ಈ ದಿನಾಂಕ ರಿಸರ್ಚ್ ತುಂಬ ಚೆನ್ನಾಗಿ ಬರುತ್ತೆ, ಅದನ್ನು ಮಾಡಿಸಿ. ನೇಮ್ ಕೂಡ ಹೇಳ್ತಾ ಇದ್ದೆ. ಸೊ ಹಾಗೆ ಮೈಸೂರಲ್ಲಿ ರಾಮಕೃಷ್ಣ ನಗರ ಐ ಬ್ಲಾಕಲ್ಲಿ ನಮ್ಮ ಆಫೀಸ್ ಇದೆ. ಯಾರು ನೇರ ಭೇಟಿ ಮಾಡಬೇಕಪ್ಪ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳು ಮೇಯ್ನ್ ತಿಳ್ಕೊಳ್ಳಿ. ನಾನು ಎಷ್ಟೋ ಜನಕ್ಕೆ ಬರೀ ಪ್ರಿಡಿಕ್ಷನ್ಸ್ ಕೊಟ್ಟಿದ್ದೀನಿ, ಹಿಂಗಿದೆ ಹಿಂಗಿದೆ ಅಲ್ವಾ, ಹೌದು ಹೌದು ಅಂತ. ಅದಕ್ಕೆ ಪರಿಹಾರಗಳನ್ನ ಯಾರಿಗೂ ಕೊಟ್ಟಿಲ್ಲ ಇಲ್ಲಿ. ಪರಿಹಾರಗಳಿಗೆ ಬೇಕಪ್ಪ, ಇಂಟ್ರೆಸ್ಟ್ ಇದ್ದು ತಿಳ್ಕೊಬೇಕು, ನನ್ನ ಮಗ ಉದ್ಧಾರ ಆಗಬೇಕು, ನನ್ನ ಮಗಳು ಏನೋ ಇದು ಮಾಡಬೇಕು, ದೋಷಗಳು ಕ್ಲಿಯರ್ ಮಾಡ್ಕೋಬೇಕು ಅಂದರೆ ನೇರ ಭೇಟಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರಗಳನ್ನ ಕೊಡ್ತೀನಿ. ನಾಳೆ ನಿಮ್ಗೆ ಎಂಟನೇ ತಾರೀಕು ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತು ಪ್ರೋಗ್ರಾಮ್ ಮುಗಿಸೋ ಟೈಮ್ ಬಂದಿದೆ. ಜೈ ಶ್ರೀರಾಮ್.